ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನಲವತ್ತೆಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾಮಲಕ್ಷ್ಮಣರಿಬ್ಬರು ಮಾಯಾಯುದ್ಧವನ್ನು ಮಾಡುತ್ತಿದ್ದ ಇಂದ್ರಜಿತುವು ಬಿಟ್ಟಂತಹ ಸರ್ಪಾಸ್ತ್ರಕ್ಕೆ ಆತನು ಬಿಟ್ಟಂತಹ ಸರ್ಪರೂಪಿಯಾದ ಬಾಣಗಳ ಶ ಶರದಿಂದ ಅಂದರೆ ಬಾಣಗಳಿಂದಾಗಿ ಅವುಗಳಿಂದ ಬಂಧಿಸಲ್ಪಟ್ಟವರಾಗಿ ಶರೀರದ ಪ್ರತಿಯೊಂದು ಅಂಗಾಂಗವೂ ಬಾಣಗಳಿಂದ ಚುಚ್ಚಲ್ಪಟ್ಟವರಾಗಿ ನೆಲದಲ್ಲಿ ಬೀಳುತ್ತಾರೆ. ಅವರು ವೀರಶಯನದಲ್ಲಿ ಮಂಡಿಸಿ ರಕ್ತದ ರಕ್ತದ ಕೋಡಿಯೇ ಅವರ ಶರೀರದಿಂದ ಹರಿಯುತ್ತಿರುವಾಗ ಇಂದ್ರಜಿತುವು ಅವರಿಬ್ಬರು ಹತರಾದರೆಂದೇ ಭಾವಿಸಿ ಆನಂದದಿಂದ ತನ್ನ ಅರಮನೆಗೆ ಹಿಂದಿರುಗಿ ತನ್ನ ತಂದೆಯಾದಂತಹ ರಾವಣನಲ್ಲಿ ಆ ರಾಮಲಕ್ಷ್ಮಣರಿಬ್ಬರು ಯುದ್ಧದಲ್ಲಿ ಕೆಡಹಲ್ಪಟ್ಟರೆಂಬ ಸಂತೋಷದ ವಾರ್ತೆಯನ್ನು ತಿಳಿಸುತ್ತಾನೆ. ರಾವಣನು ಅತ್ಯಂತ ಸಂತೋಷದಿಂದ ನಗರದಲ್ಲೆಲ್ಲ ಪತಾಕೆಗಳನ್ನು ಹಾರಿಸಿ ರಾಮಲಕ್ಷ್ಮಣರು ಮಡಿದರೆಂದೇ ಡಂಗುರವನ್ನು ಸಾರಿಸಿ ಆ ಸೀತೆಯ ಜೊತೆಯಲ್ಲಿದ್ದಂತಹ ರಾಕ್ಷಸಿಯರಿಗೆ ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನು ಕರೆದುಕೊಂಡು ಹೋಗಿ ರಾಮಲಕ್ಷ್ಮಣರು ಯುದ್ಧದಲ್ಲಿ ಹತರಾಗಿ ಬಿದ್ದಿರುವುದನ್ನು ತೋರಿಸುವಂತೆ ಹೇಳುತ್ತಾನೆ. ಆ ಪುಷ್ಪಕ ವಿಮಾನದಲ್ಲಿ ಬಂದಂತಹ ಸೀತೆಯು ಯುದ್ಧರಂಗದಲ್ಲಿ ಎಲ್ಲೆಡೆಯೂ ಮಲಗಿದ್ದ ಆ ಕಪಿಗಳನ್ನು ಕಂಡು ಅವರೆಲ್ಲರೂ ಹತರಾದರೆಂದೇ ಭಾವಿಸಿಬಿಡುತ್ತಾಳೆ. ಜೊತೆಗೆ ಶರಗಳಿಂದ ಅಂದರೆ ಬಾಣಗಳಿಂದ ಬಂಧಿತರಾಗಿ ಮಲಗಿದ್ದ ರಾಮಲಕ್ಷ್ಮಣರನ್ನು ಪುಷ್ಪ ವಿಮಾನದಿಂದಲೇ ನೋಡಿ ಅವರಿಬ್ಬರು ಹತರಾದರೆಂದೇ ಸೀತೆಯು ಭಾವಿಸುತ್ತಾಳೆ. ಪತಿಯು ಮಹಾಬಲನಾದ ಲಕ್ಷ್ಮಣನು ಹತರಾದುದನ್ನು ಕಂಡು ಸೀತೆಯು ದುಃಖದಿಂದ ಬಾಡಿಹೋಗಿ ಅತಿದೈನ್ಯದಿಂದ ರೋಧಿಸಿದಳು. ನನ್ನನ್ನು ಪುತ್ರವತಿ ಎಂದು ವೈಧವ್ಯವಿಲ್ಲದವಳೆಂದು ಲಕ್ಷಣ ಶಾಸ್ತ್ರಜ್ಞರು ಯಾರು ಹೇಳಿದ್ದರು? ರಾಮನು ಹತನಾದುದರಿಂದ ಆ ಜ್ಞಾನಿಗಳೆಲ್ಲರೂ ಸುಳ್ಳು ಹೇಳಿದವರಾದರು. ಯಜ್ಞ ಮಾಡುವವನ ಪತ್ನಿಯೆಂದು ಮಹಿಷಿಯೆಂದು ಸೋಮಯಾಜಿಗಳು ಯಾರು ಹೇಳಿದ್ದರು? ರಾಮನು ಹತನಾದುದರಿಂದ ಆ ಜ್ಞಾನಿಗಳೆಲ್ಲರೂ ಸುಳ್ಳು ಹೇಳಿದವರಾದರು. ಜ್ಯೋತಿಷಿಗಳಾದ ಬ್ರಾಹ್ಮಣರು ನಾನು ಕಿವಿಯಾರೆ ಕೇಳಿರುವಂತೆ ನನ್ನನ್ನು ಸೌಭಾಗ್ಯವತಿ ಎಂದು ಯಾರು ಹೇಳಿದ್ದರು? ರಾಮನು ಹತನಾದುದರಿಂದ ಆ ಜ್ಞಾನಿಗಳೆಲ್ಲರೂ ಸುಳ್ಳು ಹೇಳಿದವರಾದರು. ವೀರನಾದ ರಾಜನ ಪತ್ನಿ ಎಂದು ಧನ್ಯಳು ಎಂದು ನನ್ನನ್ನು ಯಾರು ಎಂದು ನನ್ನನ್ನು ಅಂದರೆ ವೀರನಾದ ರಾಜನ ಪತ್ನಿ ಎಂದು ಧನ್ಯಳು ಎಂದು ನನ್ನನ್ನು ಯಾರು ತಿಳಿದಿರೋ ತಿಳಿದಿರುವರು? ರಾಮನು ಹತನಾದುದರಿಂದ ಆ ಜ್ಞಾನಿಗಳೆಲ್ಲರೂ ಸುಳ್ಳು ಹೇಳಿದವರಾದರು. ಪಾದಗಳಲ್ಲಿ ಸ್ತ್ರೀಯರಿಗೆ ಯಾವ ರೇಖೆಗಳಿದ್ದರೆ ಅವರು ತಮ್ಮ ಪತಿಗಳಾದ ರಾಜರ ಜೊತೆಯಲ್ಲಿ ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷಿಕ್ತರಾಗುವರು. ಅಂತ ಅಂಥ ಪದ್ಮ ರೇಖೆಗಳೇ ಇವಲ್ಲವೇ?
ಭಾಗ್ಯಹೀನರಾದ ಸ್ತ್ರೀಯರು ಯಾವ ದುರ್ಲಕ್ಷಣಗಳಿಂದ ವೈಧವ್ಯವನ್ನು ಪಡೆಯುತ್ತಾರೆಯೋ ಅಂತಹ ಯಾವ ದುರ್ಲಕ್ಷಣಗಳು ನನ್ನಲ್ಲಿರುವುದಿಲ್ಲ. ಅಂತಹ ಲಕ್ಷಣಗಳನ್ನು ಸುಲಕ್ಷಣಗಳು ಫಲಿಸದ ನಾನು ನನ್ನ ದೇಹದಲ್ಲಿ ಕಾಣೆನಲ್ಲ. ಸ್ತ್ರೀಯರಿಗೆ ಅನ್ವರ್ಥನಾಮವುಳ್ಳವು ಎಂಬುದಾಗಿ ಲಕ್ಷಣ ಶಾಸ್ತ್ರಗಳು ತಿಳಿಸತಕ್ಕ ಪದ್ಮರೇಖೆಗಳು, ಇಲ್ಲಿ ಪದ್ಮರೇಖೆಗಳು ಇರುವುದು ಲಕ್ಷ್ಮಿಯಲ್ಲಿ. ರಾಮನು ಹತನಾದುದರಿಂದ ನನ್ನ ವಿಷಯದಲ್ಲಿ ವ್ಯರ್ಥವಾದವು. ನನ್ನ ಕೂದಲುಗಳು ತೆಳುವಾಗಿ ಸಮವಾಗಿ ಕಪ್ಪಗಿವೆ, ಹುಬ್ಬುಗಳು ಸೇರಿಕೊಂಡಿಲ್ಲ, ಮೊಣಕಾಲುಗಳು ದುಣ್ ಗುಂಡಗೆ ಕೂದಲಿಲ್ಲದಂತೆ ಇವೆ, ಹಲ್ಲುಗಳು ಒತ್ತಾಗಿವೆ. ಹಲ್ ಕಣ್ಣುಗಳ ಬಳಿ ಇರುವ ಹಣೆಯ ಭಾಗವು, ಕಣ್ಣುಗಳು, ಕೈಕಾಲುಗಳು, ಹಿಮ್ಮಡಿಗಳು, ತೊಡೆಗಳು ಲಕ್ಷಣಾನುಸಾರವಾಗಿ ದಪ್ಪಗಿವೆ. ನನ್ನ ಉಗುರುಗಳು ದುಂಡಗೆ ಕೋಮಲವಾಗಿವೆ, ಕೈಬೆರಳುಗಳು ಸಮ ಪ್ರಮಾಣದಲ್ಲಿವೆ, ಸ್ತನಗಳು ಒತ್ತಾಗಿ ಉಬ್ಬಿ ಬೆಳೆದು ಕಟ್ಟುಗಳ ಬಳಿ ಹಳ್ಳ ಹಳ್ಳವಾಗಿದೆ. ನನ್ನ ನಾಭಿಯ ಸುತ್ತಲೂ ಉಬ್ಬಿ ನಡುವೆ ಹಳ್ಳವಾಗಿದೆ. ನನ್ನ ಪಾರ್ಶ್ವ ಭಾಗಗಳು ವಕ್ಷಸ್ಥಳವು ಉನ್ನತವಾಗಿವೆ. ಇದೆಲ್ಲವೂ ಸುಲಕ್ಷಣಗಳು, ಶ್ರೇಷ್ಠವಾದ ಸ್ತ್ರೀಯ ಲಕ್ಷಣಗಳಾಗಿದ್ದು ಅಂತಹ ಸ್ತ್ರೀಯು ಪಡೆಯುವಂತಹ ಪುರುಷನು ರಾ ಪುರುಷನಿಗೂ ರಾಜಯೋಗವು ಸಿಗುವುದೆಂದು ಹೇಳಲಾಗುತ್ತದೆ. ನನ್ನ ವರ್ಣವು ಮಣಿಕಾಂತಿಯಿಂದ ಕೂಡಿದೆ, ಮೈಮೇಲಿನ ಕೂದಲುಗಳು ಮೃದುವಾಗಿವೆ. ಹನ್ನೆರಡು ಶುಭ ಲಕ್ಷಣಗಳಿಂದ ಯುಕ್ತಳಾದವಳೆಂದು ನನ್ನನ್ನು ಹೇಳಿರುತ್ತಾರೆ. ನನ್ನ ಕೈಕಾಲುಗಳು ಒಡೆಯದ ಪೂರ್ಣ ಯುವ ಯುವರೇಖೆಗಳುಳ್ಳವಳಾಗಿ ಇರಬೇಕಾದ ವರ್ಣದಿಂದ ಯುಕ್ತವಾಗಿದೆಯೋ ಯುಕ್ತವಾಗಿವೆ ಎಂದು ನಾನು ಮಂದಹಾಸಯುಕ್ತಳೆಂದು ಸ್ತ್ರೀ ಲಕ್ಷಣಗಳನ್ನು ಬಲ್ಲ ಬ್ರಾಹ್ಮಣರು ಹೇಳಿರುತ್ತಾರೆ. ನನಗೆ ಪತಿಯೊಡನೆ ಬ್ರಾಹ್ಮಣರು ಸಾಮ್ರಾಜ್ಯ ಪಟ್ಟಾಭಿಷೇಕ ಮಾಡುವರೆಂದು ಜ್ಯೋತಿಷ್ಶಾಸ್ತ್ರ ಪಂಡಿತರು ಹೇಳಿದ್ದರು. ಅದೆಲ್ಲವೂ ವ್ಯರ್ಥವಾಗಿ ಹೋಯಿತು. ಜನಸ್ಥಾನವನ್ನೆಲ್ಲ ಹುಡುಕಿ ನನ್ನ ವೃತ್ತಾಂತವನ್ನು ತಿಳಿದುಕೊಂಡು ದಾಟಲು ಅಸಾಧ್ಯವಾದ ಸಮುದ್ರವನ್ನು ದಾಟಿ ಗೋಷ್ಪದ ಮಾತ್ರದಲ್ಲಿ, ಅಂದರೆ ಸ್ವಲ್ಪದೇ ಹೊತ್ತರಲ್ಲಿ, ಸ್ವಲ್ಪ ಹೊತ್ತಿನಲ್ಲಿಯೇ ಸಹೋದರರು ಹತರಾಗಿ ಹೋದರು. ರಾಮ ಲಕ್ಷ್ಮಣರಿಬ್ಬರು ವಾರುಣ, ಆಗ್ನೇಯ, ಐಂದ್ರ, ವಾಯವ್ಯ, ಬ್ರಹ್ಮಶಿರ ಎಂಬ ಅಸ್ತ್ರಗಳನ್ನು ಪಡೆದವರಲ್ಲವೇ? ಇಂದ್ರನಿಗೆ ಸಮಾನರು, ಸನಾ ಅನಾಥಳಾದ ನನಗೆ ರಕ್ಷಕರು ಆಗಿದ್ದ ರಾಮ ಲಕ್ಷ್ಮಣರು ಕಣ್ಣಿಗೆ ಕಾಣಿಸಿಕೊಳ್ಳದಿರುವವನಿಂದ ಮಾಯೆಯಿಂದ ಯುದ್ಧದಲ್ಲಿ ಮಡಿದರಲ್ಲ. ಯುದ್ಧದಲ್ಲಿ ರಾಮನ ದೃಷ್ಟಿಪಥಕ್ಕೆ ಬಿದ್ದ ಶತ್ರುವು ಆತನು ಮನೋವೇಗವುಳ್ಳವನಾದರೂ ಬದುಕಿ ಹಿಂತಿರುಗಲಾರನು. ರಾಮನು ಯುದ್ಧ ತಮ್ಮನೊಡನೆ ಯುದ್ಧದಲ್ಲಿ ಕೆಡವಲ್ಪಟ್ಟು ಮಲಗಿರುವನೆಂದರೆ ದೈವಕ್ಕೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಯಮನು ಜಯಿಸಲು ಅಸಾಧ್ಯನೇ ಸರಿ. ತಪಸ್ವಿನಿಯಾದ ನನ್ನ ಅತ್ತೆಗಾಗಿ ದುಃಖಿಸುವಂತೆ ನಾನು ರಾಮನಿಗಾಗಲಿ, ಮಹಾಬಲನಾದ ಲಕ್ಷ್ಮಣನಿಗಾಗಲಿ, ನನಗಾಗಲಿ, ನನ್ನ ತಾಯಿಗಾಗಲಿ ದುಃಖಿಸುವುದಿಲ್ಲ. ಈ ವನವಾಸ ವ್ರತವನ್ನು ಮುಗಿಸಿ ಬಂದ ರಾಮನನ್ನು ಸೀತಾಲಕ್ಷ್ಮಣರೊಂದಿಗೆ ಎಂದು ನೋಡುತ್ತೇನೆ ಎಂಬುದಾಗಿ ಆ ಕೌಸಲ್ಯ ಮಾತೆಯು ನಿತ್ಯವೂ ಚಿಂತಿಸುತ್ತಿರುವಳು.
ಈ ಪ್ರಕಾರ ಸಂಕಟ ಪಡುತ್ತಿರುವ ಆಕೆಗೆ ರಾಕ್ಷಸಿಯಾದ ತ್ರಿಜಟೆಯು ಹೀಗೆಂದಳು: ದೇವಿ, ದುಃಖ ಪಡಬೇಡ. ನಿನ್ನ ಪತಿಯಾದ ಈತನು ಬದುಕಿರುವನು. ಎಲೈ ದೇವಿ, ಸಹೋದರರಾದ ಈ ರಾಮಲಕ್ಷ್ಮಣರು ಬದುಕಿರುವರು ಎಂಬುದಕ್ಕೆ ಸ್ಪಷ್ಟವಾದ ಹಿರಿಯ ಕಾರಣಗಳು ನನಗೆ ತಿಳಿದು ಬರುತ್ತಿವೆ. ನಿನ್ನ ಪತಿಯು ಹತನಾಗಿದ್ದರೆ ರಣರಂಗದಲ್ಲಿ ಸೈನಿಕರ ಮುಖಗಳು ಕೋಪದಿಂದ ತುಂಬಿರುತ್ತಿರಲಿಲ್ಲ, ಹರ್ಷ ಶಾಂತಿಗಳಿಂದ ಕೂಡಿರುತ್ತಿರಲಿಲ್ಲ. ಸೀತೆ, ಇವರು ಗತಪ್ರಾಣರಾಗಿದ್ದರೆ ಪುಷ್ಪಕವೆಂಬ ಹೆಸರಿನ ಈ ದಿವ್ಯವಾದ ವಿಮಾನವು ನಿನ್ನನ್ನು ಧರಿಸುತ್ತಿರಲಿಲ್ಲ. ಏಕೆಂದರೆ ಆಗ ವಿಧವೆಯಾದ ಆಗುವುದರಿಂದ ಆ ಪುಷ್ಪಕ ವಿಮಾನವು ಆಕೆಯನ್ನು ಒಳಕ್ಕೆ ಬರಲು ಬಿಡಲು ಸಾಧ್ಯವಿಲ್ಲ. ಪುಷ್ಪಕ ವಿಮಾನದಲ್ಲಿ ಸೀತೆಯು ಇನ್ನೂ ಕುಳಿತಿರುವಳೆಂದರೆ ಆಕೆ ಎಲ್ಲ ಲಕ್ಷಣಗಳಿಂದಲೂ ಕೂಡಿದವಳೇ ಆಗಿರುವಳು. ಮಡಿದು ಹೋಗಿರುವ ವೀರ ನಾಯಕರುಳ್ಳ ಸೇನೆಯು ಉತ್ಸಾಹವನ್ನು ಕಳೆದುಕೊಂಡು ಪ್ರಯತ್ನರಹಿತವಾಗಿ ಅಂಬುಗೋಲಿಲ್ಲದ ಹಡಗು ನೀರಿನಲ್ಲಿ ತಿರುಗಾಡುವಂತೆ ಯುದ್ಧರಂಗದಲ್ಲಿ ಅಲೆದಾಡುತ್ತಿತ್ತು. ಪುನಃ ಈ ಸೇನೆಯು ಭಯಭ್ರಾಂತಿಗಳನ್ನು ತೊರೆದು ಬಲಗೊಂಡು ರಾಮಲಕ್ಷ್ಮಣರನ್ನು ಕಾಪಾಡುವುದು. ನಾನು ಪ್ರೀತಿಯಿಂದ ಇದನ್ನು ತಿಳಿಸುತ್ತಿರುವೆನು. ಆದ ಕಾರಣ ಸುಖ ಸೂಚಕಗಳಾದ ಅನುಮಾನಗಳಿಂದ ನೀನು ನಂಬಿಕೆಯನ್ನು ಹೊಂದು. ರಾಮಲಕ್ಷ್ಮಣರು ಹತರಾಗಿಲ್ಲವೆಂದು ತಿಳಿದುಕೋ. ಇದನ್ನು ವಿಶ್ವಾಸದಿಂದಲೇ ಹೇಳುತ್ತಿರುವೆನು. ಹಿಂದೆಂದೂ ನಾನು ಸುಳ್ಳು ಹೇಳಿದವಳಲ್ಲ, ಎಂದಿಗೂ ಹೇಳುವುದೂ ಇಲ್ಲ. ಸುಖಕರವಾದ ನಿನ್ನ ನಡತೆಯಿಂದಲೂ ಸೌಶೀಲ್ಯದಿಂದಲೂ ನಿನ್ನಲ್ಲಿ ನನ್ನ ಮನಸ್ಸು ನೆಟ್ಟು ಹೋಗಿದೆ. ಇವರನ್ನು ಯುದ್ಧದಲ್ಲಿ ಜಯಿಸಲು ಇಂದ್ರನೊಡಗೂಡಿದ ದೇವಾಸುರರಿಂದಲೂ ಸಾಧ್ಯವಿಲ್ಲ. ಅಂತಹ ಮುಖಲಕ್ಷಣಗಳನ್ನು ಕಂಡು ನಾನು ಹೇಳುತ್ತಿರುವೆನು. ಮೈಥಿಲಿ, ಇದು ಬಹಳ ಹಿರಿದಾದ ಚಿಹ್ನೆ. ನಿಧಾನವಾಗಿ ನೋಡು. ಇವರಿಬ್ಬರು ಪ್ರಜ್ಞಾರಹಿತರಾಗಿದ್ದರು ಇವರ ಕಾಂತಿಯು, ಅಂದರೆ ಮುಖದ ಕಾಂತಿಯು ಕಳೆದು ಹೋಗಿಲ್ಲ. ಆಯಸ್ಸು ಕಳೆದ ಜೀವ ಹೋದ ಪುರುಷರ ಮುಖಗಳನ್ನು ನೋಡಿದರೆ ಬಹುತರವಾಗಿ ತುಂಬ ವಿಕಾರವು ಕಂಡುಬರುವುದು. ಜನಕಪುತ್ರಿ, ರಾಮಲಕ್ಷ್ಮಣರ ಬಗ್ಗೆ ಮೋಹ ಶೋಕಗಳನ್ನು ರೋದನವನ್ನು ಬಿಡು. ಈಗ ಅವರು ಜೀವದಿಂದಿರದೆ ಇರಲು ಸಾಧ್ಯವಿಲ್ಲ. ದೇವಕನ್ನಿಕೆಗೆ ಸಮಾನಳಾದ ಸೀತೆಯು ಆಕೆಯ ಮಾತನ್ನು ಕೇಳಿ ಕೈಜೋಡಿಸಿಕೊಂಡು ಹಾಗೆಯೇ ಆಗಲಿ ಎಂದಳು. ಮನೋವೇಗವುಳ್ಳ ಆ ಪುಷ್ಪಕ ವಿಮಾನವು ಹಿಂತಿರುಗಿತು. ದೀನಳಾದ ಸೀತೆಯನ್ನು ತ್ರಿಜಟೆಯು ಪುನಃ ಲಂಕೆಗೆ ಕರೆತಂದಳು. ಅನಂತರ ಆಕೆಯು ತ್ರಿಜಟೆಯೊಡಗೂಡಿ ಪುಷ್ಪಕದಿಂದ ಇಳಿದ ಮೇಲೆ ರಾಕ್ಷಸಿಯರು ಆಕೆಯನ್ನು ಪುನಃ ಅಶೋಕವನಕ್ಕೆ ಕರೆತಂದರು. ಬಹಳ ವೃಕ್ಷ ನಿಬಿಡವಾದ ಆ ರಾಕ್ಷಸರಾಜನ ವಿಹಾರ ಸ್ಥಳವಾದ ಆ ವನವನ್ನು ಪ್ರವೇಶಿಸಿ ಸೀತೆಯು ರಾಜಪುತ್ರರಾದ ರಾಮಲಕ್ಷ್ಮಣರ ಸ್ಥಿತಿಯನ್ನು ನೋಡಿದವಳಾಗಿ ಚಿಂತಾಕ್ರಾಂತಳಾಗಿ ಬಹಳವಾಗಿ ದುಃಖಪಟ್ಟಳು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನಲವತ್ತ ಎಂಟನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.